ನಮ್ಮನ್ನ ಒಸ್ಕಾಕಕ್ಕೆ ನಾವೇನು ಮಳೆಗೆ ಹುಟ್ಟಿರೋ ಹುಳುಗಳಲ್ಲ ಸಾಮೇ.
Kuladalli Keelyavudo doctor Rajkumar ಅವರ ಸೂಪರ್ ಹಿಟ್ ಸಾಂಗ್. ಈಗ ಅದೇ ಸಾಂಗ್ ಸಿನಿಮಾ ಟೈಟಲ್ ಆಗಿ ಬರ್ತಿದೆ. ಮಡೆನೂರ್ ಮನು ಮತ್ತು Mouna Guddemane ಇಬ್ರು ಕೂಡ ಕಿರುತೆರೆಯಿಂದ ಬಿಗ್ ಸ್ಕ್ರೀನ್ಗೆ ಈ ಸಿನಿಮಾ ಮೂಲಕ ಎಂಟ್ರಿ ಕೊಡ್ತಿದ್ದಾರೆ. ಇಬ್ರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಫಸ್ಟ್ಲಿ ಇಬ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಯಾಕೆ ಅಂತಂದ್ರೆ ನಿಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ರೀಚ್ ಆಗಿದೆ, ಎಲ್ರಿಗೂ ಕೂಡ ಸಿನಿಮಾ ಟೈಟಲ್ ಕೂಡ ಗೊತ್ತಿದೆ. So firstly congrats.
Thank you madam, thank you so much.
So ಹೊಸ ವರ್ಷಕ್ಕೆ dhruva sarja ಅವರು ಪೋಸ್ಟರ್ ಲಾಂಚ್ ಮಾಡೋ ಮೂಲಕ ಈ ನ್ಯೂ ಇಯರ್ನ ತುಂಬಾ ಚೆನ್ನಾಗಿ ನಿಮಗೆ ಸೆಲೆಬ್ರೇಟ್ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳಿ.
ತುಂಬ ಖುಷಿ ಆಯಿತು ಧ್ರುವ ಸರ್ ಮಾಡಿದ್ದು. ಅವರು ಸುಮಾರು ಈ ಸಿನಿಮಾ ಬಗ್ಗೆ ಕೇಳಿದ್ರಂತೆ, ಟೈಟ್ಲು ಬಗ್ಗೆ, ಟೀಸರ್ ಬಗ್ಗೆ, ಜೀ ಕನ್ನಡದಲ್ಲಿ ಬಂದಿದ್ದೆಲ್ಲ ನೋಡಿದೆ ಎಪಿಸೋಡು ಅಂತ ಅಂದರು. ಈ ಪೋಸ್ಟರ್ನ ಲಾಂಚ್ ಮಾಡಿದ್ದು ತುಂಬ ಖುಷಿ ಆಯಿತು ಅಂದರು. ಆಮೇಲೆ ತುಂಬ ಚೆನ್ನಾಗಿ ಕಾಣ್ತಿದೆಯಾ ಕಣೋ, ತುಂಬ ಚೆನ್ನಾಗಿ ರೆಡಿ ಆಗಿದೆಯಾ ಅಂದರು. ನಾನು ಜಿಮ್ ಮಾಡಿದ್ದೆಲ್ಲ ವೀಡಿಯೋ ಎಲ್ಲ ನೋಡಿದರು. ಆಮೇಲೆ ಮೇಡಮ್ದು ಶೂಟಿಂಗ್ದೆಲ್ಲ ಸ್ವಲ್ಪ ಕೆಲವು ಕ್ಲಿಪ್ ತೋರಿಸ್ತು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಿಮ್ಮಿಬ್ಬರಿಗೂ ಒಳ್ಳೆ ಭವಿಷ್ಯ ಇದೆ ಅಂತೇಳಿ ಆಶೀರ್ವಾದ ಮಾಡಿದರು. ನೆಕ್ಸ್ಟ್ ಏನೇ ಸಿನಿಮಾಗಳು ಏನೇ ಇವೆಂಟ್ ಇದ್ದರೂ ಕರೀರಿ, ನಿಮ್ಮ ಸಪೋರ್ಟಾಗಿ ನಿಂತ್ಕೊತೀನಿ ಅಂತ ಹೇಳಿದರು.
KuladalliKeelyavudo ಸಿನಿಮಾ ಮೂಲಕ ಬಿಗ್ ಸ್ಕ್ರೀನ್ಗೆ ಎಂಟ್ರಿ ಕೊಡ್ತಿದ್ದೀರಾ. ಬಿಗ್ ಸ್ಕ್ರೀನಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ಳೋದಕ್ಕೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ತುಂಬ ಇದೆ ಮೇಡಮ್. ಇದು ಏಕೆ ಕಾಯ್ತಾ ಇದ್ದೀವಿ ಯಾವಾಗ ರಿಲೀಸು, ಇನ್ನೇನು ಹತ್ರದಲ್ಲೇ ಮಾರ್ಚ್ ತಿಂಗಳಲ್ಲಿ ನಾವು ಸ್ಪೀಡಾಗೇ ಇದ್ದೀವಿ. ಎಲ್ಲರೂ ಟೀಮೆಲ್ಲ ಪೂರ್ತಿ, ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಎಲ್ಲರೂ ಕೂಡ ಸ್ಪೀಡಾಗಿದ್ದೀವಿ. ಬೇಗ ಬರುತ್ತೆ, ಆದಷ್ಟು ಬೇಗ. ನಾನು ಕಾಯ್ತಾ ಇದ್ದೀನಿ. ಸುಮಾರು ಜನ ಹೊರಗಡೆ ಹೋದಾಗ ಆಡಿಯನ್ಸ್ ಎಲ್ಲ ಸುಮಾರು ಜನ ಕೇಳ್ತಾರೆ, ನಿಮ್ಮ ಸಿನಿಮಾ ಬಗ್ಗೆ ಟೈಟ್ಲು ಕೇಳ್ದು, ಮೊನ್ನೆ ಒಂದು ಫೈಟ್ ಸೀನ್ ನೋಡ್ದು, ನಿಮ್ದು ಈ ಥರ ನೋಡ್ದು, ನೀವು ಚೆನ್ನಾಗಿ ರೆಡಿ ಆಗಿದ್ದೀರಾ, ಓ ಇವರು ರಾಮಾಚಾರ್ಯ ಸೀರಿಯಲ್ ಹೀರೋಯಿನ್ ಅಲ್ವಾ, ಸಖತ್ತಾಗಿ ಕಾಣ್ತಾರೆ, ಒಳ್ಳೆ ಪೇರು, ಹಂಗೆ ಹಿಂಗೆಲ್ಲ ಹೇಳ್ತಾರೆ. ಬಟ್ ಖುಷಿ ಆಗುತ್ತೆ ಮೇಡಮ್.
ಸೊ ಮೊದಲ ಸಿನಿಮಾ, ಎಷ್ಟು ಖುಷಿ ಇದೆ, ಏನೆಲ್ಲ ನಿರೀಕ್ಷೆ ಇದೆ ಈ ಸಿನಿಮಾ ಮೂಲಕ?
ಮೊದಲ ಸಿನಿಮಾ ಅಂತ ನನಗೆ ಫೀಲ್ ಆಗಿಲ್ಲ ಆ್ಯಕ್ಚುಲಿ ಶೂಟ್ ಮಾಡುವಾಗ. ಅಂದರೆ ತುಂಬ ಫ್ರೆಂಡ್ಲಿ ಟೀಮ್ ಆ್ಯಂಡ್ ಕಂಫರ್ಟೇಬಲ್ ಆಗಿಟ್ಟಿದ್ರು ಆ್ಯಂಡ್ ತುಂಬ ಸಪೋರ್ಟಿವ್ ಆಗಿದ್ದರು ಟೀಮ್ ಒಬ್ರಿಗೊಬ್ರು. ಸೊ ನನಗೇನು ಹೊಸದಾಗಿ ಫೀಲ್ ಆಗಿಲ್ಲ. ಬಟ್ ದೊಡ್ಡ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋದು ಅಂದರೆ ಎಲ್ರಿಗೂ ಆಸೆ ಇರುತ್ತೆ. ಇವಾಗ ನಮ್ಮಿಬ್ಬರೂ ಹೊಸೊಬ್ರಾಗಿರೋದ್ರಿಂದ ನಮಗೊಂದು ದೊಡ್ಡ ಡ್ರೀಮ್ನ ನೋಡೋ ಥರ ಸಕ್ಸಸ್ಫುಲ್ ಆಗಲಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ್ಯಂಡ್ ಚೆನ್ನಾಗಿ ಶೂಟಿಂಗ್, ಅಂದರೆ ಶೂಟಿಂಗ್ ಓವರಾಲ್ ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ಸಾಂಗ್ಸ್ ಆಗಿರಲಿ ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ನನಗೆ ಕೇಳಿಸ್ಕೊಳ್ತಾ ಇರಬೇಕು ಅನ್ನೋ ಥರ ಫೀಲ್ ಇದೆ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಯಾ, ತುಂಬ ಜನ ಮಾತಾಡ್ತಾರೆ ಇವಾಗ ಹೊರಗಡೆ ಹೋದಾಗ ಈ ಥರ ಸಿನಿಮಾ ಮಾಡ್ತಾ ಇದ್ದೀರಾ, ಆ್ಯಂಡ್ ಹೀರೋದು ಫೈಟ್ ಸೀಕ್ವೆನ್ಸ್ ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಮಾಡಿದ್ವಿ. ಲೋಹಿತ್ ಸರ್ ಆಗಿರಲಿ, ಡ್ರ್ಯಾಗನ್ ಮಂಜು ಆಗಿರಲಿ, ಸುಬ್ಬು ಸರ್ ಆಗಿರಲಿ, ಮತ್ತು ತಬ್ಲಾ ನಾಣಿ ಸರ್, ಸೋನಲ್ ಅವರೆಲ್ಲರ ಜೊತೆ ವರ್ಕ್ ಮಾಡಿದ್ದು ಒಂಥರ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಓವರಾಲ್.
ನಿಮ್ಮನ್ನ ನೋಡಿದ ತಕ್ಷಣ ನೆನಪಾಗೋದೇ ಚಾರು. ಆ ಪಾತ್ರದಲ್ಲಿ ತುಂಬಾ ಟ್ರೆಡಿಷ್ನಲ್ ಆಗಿ ಮನೆ ಹುಡುಗಿ ಈ ಥರದ್ದರಲ್ಲಿ ಕಾಣಿಸ್ಕೋತೀರಾ. ಸಿನಿಮಾದಲ್ಲಿ ಹೇಗಿರುತ್ತೆ ಪಾತ್ರ, ಹೇಗೆ ಕಾಣಿಸ್ತೀರಾ?
ಸೀರಿಯಲಲ್ಲಿ ನನ್ನ ಮಾಡರ್ನ್ ಆಗು ನೋಡಿದ್ದಾರೆ ಆ್ಯಂಡ್ ಟ್ರೆಡಿಷ್ನಲ್ ಆಗು ನೋಡಿದ್ದಾರೆ. ಇದರಲ್ಲಿ ಟೋಟಲಿ ಡಿಫ್ರೆಂಟ್, ಒಂದು ಹಳ್ಳಿ ಹುಡುಗಿ ಗೆಟಪಲ್ಲಿ ನೋಡ್ತಾರೆ. ತುಂಬ ಸಿಂಪಲ್ ಹುಡುಗಿ, ಒಂದು ಲವೇಬಲ್ ಹುಡುಗಿಯಾಗಿ ಕಾಣ್ತೀನಿ.
Kuladalli Keelyavudo ಒಂದು ವೇಟೇಜ್ ಇರುವಂತಹ ಟೈಟಲ್. ಸೊ ಒಂದ್ ಲೈನಲ್ಲಿ ಸಬ್ಜೆಕ್ಟ್ ಬಗ್ಗೆ ಏನಾದ್ರು ಹೇಳ್ಬೋದಾ?
ಒಂದು ಲೈನಲ್ಲಿ ಅಂದರೆ ನಾವು ಕಮರ್ಷಿಯಲ್ ಮೂವಿ. ಒಂದು ಲೈನಲ್ಲಿ ಹೇಳಬೇಕು ಅಂದರೆ ರಾಮನಾರಾಯಣ್ ಸರ್ನ ಇಟ್ಕೊಂಡು ಲವ್ ಸ್ಟೋರಿ, ಆ್ಯಕ್ಷನ್ನು, ಡ್ಯಾನ್ಸು ಪ್ರತಿಯೊಂದು ಇರೋವಂಥ ಒಂದು ಒಳ್ಳೆ ಸಿನಿಮಾ ಇದರಲ್ಲಿದೆ.
ಸೊ ನೀವಿಬ್ರು ಕೂಡ ನಿಮ್ಮ ಆಕ್ಟಿಂಗ್ ವೈಸ್ ಅಭಿನಯದಲ್ಲಿ ಪ್ರೂವ್ ಮಾಡ್ಬಿಟ್ಟಿದ್ದೀರಾ ಆಲ್ರೆಡಿ. ಬಟ್ ಈ ಸಿನಿಮಾಗೆ ಅಂತ ಎಸ್ಪೆಷಲಿ ಏನಾದರೂ ಪ್ರಿಪ್ರೇಷನ್ ಬೇಕಿತ್ತಾ?
ಮೇಡಮ್ ಬೇಕಿತ್ತು. ಆ ಮನುಷ್ಯ ಎಷ್ಟೇ ಕಲಿತ್ರೂ ಸಾಯತಕ್ಕ ಕಲಿಯೋದು ಇದ್ದೇ ಇರುತ್ತೆ ಅನ್ನಂಗೆ ಒಬ್ಬರೊಬ್ಬರ ಹತ್ರನೂ ಒಂದೊಂದು ಕಲಿಬೇಕಾಗತ್ತೆ. ಅಲ್ಲಿ ಮಾಡೋ ಆ್ಯಕ್ಟಿಂಗ್ ನಾವು ಸ್ಪೀಡಾಗಿ ಡೈಲಾಗ್ ಹೇಳ್ತೀವಿ. ಕಾಮಿಡಿ ಕಿಲಾಡಿಯಲ್ಲಿ ರಬ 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 ನೋಡ್ಕೊಂಡು ಹೋಗ್ಬಿಡ್ತೀವಿ. ಒಂದು 12 ನಿಮಿಷಕ್ಕೆ ಒಂದು ಮುಗಿಸ್ಬಿಡ್ತೀವಿ. ಅದೊಂಥರ ಮಜಾ ಇರುತ್ತೆ. ಬಟ್ ಸಿನಿಮಾದಲ್ಲಿ ಹಂಗಾಗಲ್ಲ, ತುಂಬ ಅನುಭವಿಸ್ಬೇಕು, ಹಾವ ಭಾವಗಳು ಜೀವಿಸ್ಬೇಕು. ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ತೆಗ್ಸಿದ್ದಾರೆ ಆ್ಯಕ್ಟಿಂಗ್ನ. ಮನು
ಆಮೇಲೆ ಜಿಮ್ಗೆ ಹೋಗಿ 1.75 ವರ್ಷ ರೆಡಿ ಆಗಿದ್ದಾರೆ, ಅದೇ ದೊಡ್ಡ ಪ್ರಿಪ್ರೇಷನ್ನು.
ಹೌದು, ರೆಡಿ. ಅದೇ ಪ್ರಿಪ್ರೇಷನ್ನು ಯಾವಾಗಲೂ ಅಲ್ಲೇ ಮಲ್ಕೋತಾ ಇದ್ದೀನಿ, ಹೆಂಡ್ತಿ ಮಕ್ಕಳೆಲ್ಲ ಬಿಟ್ಬಿಟ್ಟು. ಹಂಗಾಗಿ ತುಂಬ ಪ್ರಿಪ್ರೇಷನ್ ಮಾಡಿದ್ದೀನಿ ಮೇಡಮ್. ಒಂದು 2 ತಿಂಗಳು ಡ್ಯಾನ್ಸ್ ಕಲಿಯೋಕೆ ಹೋಗಿದ್ದೀನಿ, ಒಂದು 2 ತಿಂಗಳು ಫೈಟ್ ಕಲ್ತಿದ್ದೀನಿ. ತುಂಬ ಚೆನ್ನಾಗಿ ಡೈರೆಕ್ಟರ್ ಸರು ಪ್ರಿಪ್ರೇಷನಿಗೆ ಅವರು ಅಷ್ಟೇ 24x7 sir ಹಿಂಗೆ ಹಿಂಗೆ ಸರ್ ಅಂದರೆ ಹೋಗಿ ಬನ್ನಿ ಗುರುವೆ ಇಷ್ಟು ಹೇಳೋದು. ಆಯಿತು ಗುರುವೆ, ತುಂಬ ಸಾಫ್ಟ್ ಅವರು, ಕೆಲಸ ತುಂಬ ಸ್ಪೀಡು.
ಆಮೇಲೆ ಇವ್ರಿಗೆ ಭಾಷೆ ಆ್ಯಕ್ಚುಲಿ ಈಸಿ ಆಯಿತು, ಬಟ್ ನನಗೆ ಸ್ವಲ್ಪ ಕಷ್ಟ ಆಯಿತು. ಆದ್ರೂ ಕಲಿಸ್ಕೊಟ್ಟಿದ್ದಾರೆ ಇವರು, ಒಂದೊಂದು ಪದ ಎಲ್ಲ ಕಲಿಸ್ಕೊಟ್ಟಿದ್ದಾರೆ. ಚೆನ್ನಾಗಿ ಬಂತು. ಅಂದರೆ ಒಂಥರ ಆ ಭಾಷೆ ಕಲಿಯೋದು ಅದೇ ಒಂಥರ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅದು.
ಸೊ ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಮುಗಿಸಿ ಇವತ್ತಿಗೆ ಡಬ್ಬಿಂಗ್ ಹಂತಕ್ಕೆ ಬಂದಿದ್ದೀರಾ, ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್?
ಫಸ್ಟ್ ಡೇಯಿಂದನೂ ಏನು ಹೇಳೋದು, ಒಂದು ಇವ್ರ ಜೊತೆ ಅಂದರೆ ಫಸ್ಟ್ ಇವ್ರ ಹತ್ರನೇ ಸೀನ್ ಶುರು ಮಾಡೋದು, ಇವರು ಮತ್ತು ತಬಲಾ ನಾಣಿ ಸರ್ ಎಲ್ಲ. ಒಂಥರ ಹೊಸ ವಾತಾವರಣ, ಅಂದರೆ ಎಲ್ಲನೂ ಔಟ್ಡೋರು, ಎಲ್ಲ ನೇಚರ್ ಮಧ್ಯೆ ಶೂಟ್ ಮಾಡ್ತಾ ಇದ್ವಿ. ಆ್ಯಂಡ್ ಗೆಟಪ್ ಬೇರೆ ಡಿಫ್ರೆಂಟ್. ನನಗೆ ಸ್ವಲ್ಪ ನಾನು ಕಾನ್ಷಿಯಸ್ ಆಯಿತಾ ಯಾವಾಗ್ಲೂ, ಅಂದರೆ ನನ್ನ ಕೂದಲು ಸರಿ ಇದೆಯಾ, ನಂದು ಬಟ್ಟೆ ಸರಿ ಇದೆಯಾ, ಆ ಥರ. ಬಟ್ ಅಲ್ಲಿ ನಾನು ಅದನ್ನೆಲ್ಲ ಮರೆತು ನಾನು ಇರೋದೇ ಈ ಥರ ಸಿಂಪಲ್ ಹುಡುಗಿ, ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಎಲ್ಲದಕ್ಕೂ ರೆಡಿ ಆಗಿರ್ಬೇಕಾಗಿರೋದು ಒಂದು ಸಿನಿಮಾದಲ್ಲಿ ಆ್ಯಕ್ಚುಲಿ. ಅಂದರೆ ಏನೇ ಮಾಡೋದಕ್ಕೂ ರೆಡಿ ಇರಬೇಕು ಅನ್ನೋದು. ಒಂದು ಆರ್ಟಿಸ್ಟ್ ಅಂದಮೇಲೆ ಎಲ್ಲನೂ ಮಾಡಲೇಬೇಕಾಗುತ್ತೆ. ಬಟ್ ಇದು ಒಂಥರ ಚೆನ್ನಾಗಿತ್ತು, ಎಲ್ಲ ಹೊಸ ಟೀಮ್ ಮಧ್ಯ. ಅಂದರೆ ಯಾಕಂದರೆ ನಾನು ರಾಮಾಚಾರಿಲಿ ಬರೀ ಅಷ್ಟೇ ಟೀಮ್ನ ನೋಡಿ ನೋಡಿ 3 ವರ್ಷದಿಂದ ನನಗೆ ಅದರಿಂದ ಹೊರಗೆ ಬರೋಕೆ ಆಗ್ತಾ ಇರಲಿಲ್ಲ. ಬಟ್ ಇದು ಹೊಸ ಟೀಮ್ ಜೊತೆ ವರ್ಕ್ ಮಾಡಿದ್ದು ಆ್ಯಂಡ್ ಶೂಟಿಂಗ್ ಕೂಡ ತುಂಬ ಆರಾಮಾಗಿ ನಡೀತೆ ಸಿನಿಮಾದಲ್ಲಿ ಅಂತ ಬಂದಾಗ. ಸೊ ಚೆನ್ನಾಗಿತ್ತು. ಅಂದರೆ ಸಾಂಗ್ ಶೂಟ್ ಅಂತ ಬಂದಾಗ ಎಲ್ಲ ನಮ್ಮ ಕೂರ್ಗಿಗೆ ಹೋಗಿ ಮಾಡಿದ್ವಿ. ಅದು ನಂಗೆ ತುಂಬ ಖುಷಿ ಇದೆ, ಯಾಕಂದರೆ ನಮ್ಮೂರಲ್ಲೇ ಶೂಟ್ ಮಾಡಿದ್ವಿ ಅನ್ನೋದು. ತುಂಬ ಬಿಸಿಲಲ್ಲಿ ಫುಲ್ ಮೈಯೆಲ್ಲ ಸುಟ್ಟೋಗ್ಬಿಟ್ಟಿತ್ತು, ಅಷ್ಟು ಬಿಸಿಲಿತ್ತು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಬೆಟ್ಟದ ಮೇಲೆ ಶೂಟ್ ಮಾಡಿದ್ವಿ. ಚೆನ್ನಾಗಿತ್ತು. ಅಂದರೆ ಕೊರಿಯೋಗ್ರಾಫರ್ ಆಗಿರಲಿ, ನಮ್ಮ ಮಾಸ್ಟರ್ ಆಗಿರಲಿ, ಎಲ್ಲರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅದಾದಮೇಲೆ ಎಲ್ಲ ಮುಗಿದು ಇವಾಗ ಇನ್ನೊಂದು ಸಾಂಗ್ ಬಾಕಿ ಇದೆ, ಅದೊಂದು ಮುಗಿದ್ರೆ ಕುಂಬಳಕಾಯಿ ಹೊಡಿಯೋದೆ.
ರಿಲೀಸ್ ಮಾಡೋದೆ.
ಹೌದು, ಅಷ್ಟೆ.
ಸೊ ಭಟ್ರ ಸಪೋರ್ಟ್ ನಿಮ್ಮ ಸಿನಿಮಾಗೆ ತುಂಬಾ ಇದೆ. ಬಹಳಷ್ಟು ವೇದಿಕೆಗಳಲ್ಲಿ ಅವರು ನಿಮ್ಮ ಬಗ್ಗೆ ಮಾತಾಡ್ತಾರೆ, ನಿಮ್ಮ ಟ್ಯಾಲೆಂಟ್ ಬಗ್ಗೆ ಅಥವಾ ನಿಮ್ಮ ಸಿನಿಮಾ ಬಗ್ಗೆ ಹೇಳ್ತಾನೆ ಇರ್ತಾರೆ. ಸೊ ಅವರ ಸಪೋರ್ಟ್ ಎಷ್ಟು ಇಂಪಾರ್ಟೆಂಟ್ ನಿಮ್ಮ ಸಿನಿಮಾ?
ತುಂಬ ಮೇಡಮ್. ಅವರು ಯಾವಾಗಲೂ ಯಾವಾಗಲೂ ಹೇಳ್ತಾ ಇರ್ತಾರೆ, ಲೈ ನೀನು ಅವರೈತೆ ಕಣೋ, ನೀನು ಇವರೈತೆ ಕಣೋ, ಬಾರಲೇ ನೀನು ಇವರೈತೆ. ಮಧ್ಯರಾತ್ರಿಲಿ ನಾನು ಸ್ವಲ್ಪ ಚಿಕ್ಕ ಪುಟ್ಟದೇನೋ ಸ್ವಲ್ಪ ಬೇಜಾರಾಗಿತ್ತು ಮಧ್ಯ, ಫೋನ್ ಮಾಡಿ ಏನು ಮಾಡ್ತಾಯಿದ್ದೀಯ ಅಂದರು. ಸರ್ ಹಿಂಗೆ ಮನೇಲಿದ್ದೀನಿ. ಹೀರೋ ಐತೆ ಕಣ ನೀನು, ಲೇ ಹೀರೋ ಐತೆ ಎದ್ದು ಬಾರಲೋ ಅಂತ. ನಾನು 12 ಗಂಟೆಲಿ ಊರಲ್ಲಿದ್ದೆ, ನಾನು ಊರಲ್ಲಿ ಹಾಸನದಲ್ಲಿ. ಆಗಲೇ ಕಾರ್ ಹತ್ಕೊಂಡು ಸೀದಾ ಬಂದು ಹೇಳಿ ಸರ್ ಆಯ್ತೆ ಕಣಲೇ, ಹೋಗೋ ಸಂತೋಷ್ ಸರ್ ಹತ್ರ ಮಾತಾಡೋ, ಕ್ಲಿಯರ್ ಆಗುತ್ತೆ ಹೋಗೋ, ಪಟ್ ಅಂತ ಮಾಡೋ, ಒಳ್ಳೆ ಸಿನಿಮಾ ಆಗುತ್ತೆ ಹೋಗೋ ಇದು ಅಂತ ಹೇಳಿದರು. ಬಟ್ ತುಂಬ ಸಪೋರ್ಟ್ ಇದೆ. ಅವರು ನಮ್ಮ ಸಂತೋಷ್ ಸರು ಇಬ್ಬರು ಒಂಥರ ಗಾಡ್ ಫಾದರ್ ಥರ ನಮಗೆ ತುಂಬ ಸಪೋರ್ಟ್ ಮಾಡ್ಕೊಂಡು ಒಂದು ಒಳ್ಳೆ ಸಿನಿಮಾ ಹೊಸಬ್ರನ್ನ ಬೆಳೆಸಬೇಕು ಅನ್ನೋದು ಒಂದು ಥಾಟ್ ಇದೆ. ಅದೇ ನಮಗೆ ಮೇಯ್ನ್. ಈಗಿನ ಕಾಲದಲ್ಲಿ ಬೆಳೆಸಬೇಕು ಅನ್ನೋದಕ್ಕಿಂತ ಬೇರೆ ಏನೋ ಒಂದು ಉದ್ದೇಶ, ಅವರಿಂದ ಏನೋ ಆಗುತ್ತಾ ನಾವು ಮಾಡಬೇಕು ಅಂತಾರೆ. ನಮ್ಮಿಂದ ಅವ್ರು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಒಂದು ಒಳ್ಳೇದೊಂದು ಸಿನಿಮಾ ಕೊಡಬೇಕು, ನಿಮ್ಮ ಮೂಲಕ ನಿಮ್ಮಿಬ್ಬರ ಮೂಲಕ ಒಂದು ಒಳ್ಳೆ ಸಿನಿಮಾ ಕರ್ನಾಟಕ ಜನತೆ ಕೊಡಬೇಕು, ಅದು ಕೊಡ್ತೀವಿ, ನೀವು ಮಾಡಿರೋ ಪರ್ಫಾರ್ಮೆನ್ಸ್ ತಲೆ ಕೆಡ್ಸ್ಕೊಬಿಡಿ ಅಂತ ತುಂಬ ಆಶೀರ್ವಾದ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರಮೋಷನಿಗೆ ಪ್ರತಿಯೊಂದಕ್ಕೂ ಇರ್ತೀನಿ ಅಂತ ಹೇಳಿದ್ದಾರೆ.
ಇವಾಗಲೂ ಅಷ್ಟೇ, ಆಲ್ಮೋಸ್ಟ್ ಎವ್ರಿ ಡೇ ನಮ್ಮ ಸಂತೋಷ್ ಸರ್ ನಮ್ಮ ಜೊತೆನೇ ಶೂಟಿಂಗಿಗೆ ಬರ್ತಾಯಿದ್ರು. ಓವರಾಲ್ ಏನೇನು ಕೆಲಸ ನಡೀತಾ ಇದೆ ಎಲ್ಲ ಚಿಕ್ಕ ಪುಟ್ಟದನ್ನು ಗಮನಿಸ್ಕೊಂಡು ಎಲ್ಲ ಸರಿ ಮಾಡಿಸ್ಕೊಂಡು ಕೆಲಸ ಮಾಡ್ತಾಯಿದ್ರು. ಸೊ ಅದೊಂದು ಖುಷಿ ಇದೆ. ಅಂದರೆ ನಮ್ಮ ಪ್ರೊಡ್ಯೂಸರ್ ಯಾವಾಗಲೂ ನಮ್ಮ ಸಪೋರ್ಟಿಗೆ ನಿಂತಿದ್ರು ಅನ್ನೋದೊಂದು ಖುಷಿ ಇದೆ.
ಸೊ ಆವಾಗಲೇ ಹೇಳ್ದಾಗೆ ಮಾರ್ಚ್ಗೆ ಆಲ್ಮೋಸ್ಟ್ ರಿಲೀಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ. ಸೊ ಆಲ್ರೆಡಿ ಬಹಳಷ್ಟು ಕಂಟೆಂಟು ನಿಮ್ಮ ಸಿನಿಮಾದು ರೀಚ್ ಆಗಿದೆ. ಮತ್ತೆ ಮತ್ತೆ ಸಿಗ್ತಾ ಇರೋಣ. All the very best.
Thank you so much.
Thank you, thank you madam, thank you.
Yes, ಇದಿಷ್ಟು ಸಿನಿಮಾ ಬಗ್ಗೆ ಚಿತ್ರದ ನಾಯಕ ಮತ್ತು ನಾಯಕಿಯ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುರು ಜೊತೆ ಅರ್ಚನಾ ಶರ್ಮಾ, Samaya News.
ಈ ಬಡವನ ಮೈಯಲ್ಲಿರೋ ರಕ್ತ ಒಂದ್ಸಲ ಕಾವೇರಿದ್ರೆ ಯಾವ ದೇವ್ರು ಬಂದರೂ ನಿಮ್ಮನ್ನ ಕಾಪಾಡಕ್ಕಾಗಲ್ಲ ಸ್ವಾಮಿ.